Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಗೊತ್ತು ನಿಮಗೆ, ಅಕ್ಕ ಚಾನಲ್ನಲ್ಲಿ ನೀವು ನೋಡ್ತಿರ್ತೀರ ಊರಿನ ವ್ಲಾಗ್. ಸೊ ಇದು ಅಷ್ಟೇ, ನಾನು ಅತ್ತೆದು ವರ್ಷದ ತಿಥಿ ಇತ್ತು ಅಂತ ಭದ್ರಾವತಿಗೆ ಹೋಗ್ತಾ ಇದ್ವಿ. ನಾನು, ಅಕ್ಕ, ಶಿಲ್ಪ, ರಕ್ಷಿತ್ ಇಷ್ಟು ಜನ ನಾವು ಹೊರಟ್ವಿ. ಆ್ಯಕ್ಚುಲಿ ನಿವಿ ಅವರಿಗೆ ಲೀವ್ ಇರಲಿಲ್ಲ, ಸ್ಯಾಟರ್ಡೆ ವರ್ಕಿಂಗ್ ಡೇ ಇತ್ತು. ಹಾಗಾಗಿ ಅವರು ಸ್ಯಾಟರ್ಡೆ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ ಆ್ಯಂಡ್ ಸಂಡೇ ಇದ್ದಿದ್ದರಿಂದ ಪೂಜೆ, ಸೊ ಮುಗಿಸ್ಕೊಂಡು ಮತ್ತೆ ನೈಟ್ ಹೊರಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನೊಬ್ಬಳೇ ಅಲ್ಲಿಂದ ಹೊರಟೆ.
ನಿನ್ಕಿಂತ ಚೆನ್ನಾಗಿ ಬರ್ತದೆ. ಹೆಂಗ್ ಕಾಣಿಸ್ತಿದೆ? ಸೂಪರ್. ಹೌದಾ? ಏನ್ ಅನ್ಬಾಕ್ಸಿಂಗ್ ಅದಾ ಬ್ಲಾಗ್? ಹಾಯ್ ಖುಷಿ, ಹಾಯ್ ಮಾಡು. ಹಾಯ್.
ಇನ್ನೊಂದು ಐಫೋನ್ ಇನ್ನೊಂದ್ಸಲಿ ಅನ್ಬಾಕ್ಸ್ ಮಾಡ್ತೀನಿ. ಮಾ, ವೈ ವೇಟಿಂಗ್? ಸೀಟ್ ಬುಕ್ ಆಗಿದೆ.
ಖುಷಿ ಕೊಡು ನಂಗೆ, ಖುಷಿ ಕೊಡು, ಖುಷಿ ಕೊಡು, ಖುಷಿ ಮಾ.
ಸೀಟ್ ಬುಕ್ ಆಗಿದೆ.
ಇರ್ಬೇಕು. ಬರ್ಲಾ ನಾನಾ? ನಾನ್ ಬರ್ಲಾ?
Please do not carry the inflammable and explosive materials like kerosene, petrol, firecrackers, gas cylinders, et cetera in the coach.
ಇಲ್ಲಿ
It is a punishable.
Next Bhadravati reach ಆದ್ವಿ. ಸೊ ಅಲ್ಲಿ ಒಂದು ಒಳ್ಳೆ ಬ್ಯೂಟಿಫುಲ್ ಒಂದು ಮರ ಇತ್ತು, ಪಿಂಕ್ ಫ್ಲವರ್ದು. ಹಾಗಾಗಿ ಚೆನ್ನಾಗಿರುತ್ತೆ ಫೋಟೋಶೂಟ್ ಅಂತ ಅಂದ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತಗೊತಿದ್ವಿ.
No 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 no. ಹಾ ಅಮ್ಮ ಬಾ, ಅಲ್ಲೋಗಣ ಬಾ.
ಶಿಲ್ಪ.
ಮಮ್ಮ, ನಿಮ್ ಲಗೇಜ್ ಎಲ್ಲ ಹೆಂಗ್ ಹಾಕ್ತೀರ ಮತ್ತೆ?
ಅಲ್ಲಿ ಹಿಂದ್ಗಡೆ, ಇಲ್ಲಾಂದ್ರೆ ತೊಡೆ ಮೇಲೆ ಅಲ್ಲಿ ಸಾಕ್ಬೋದು ಹಿಂದ್ಗಡೆ.
ನನ್ ಕಾಲು ಡಮಾರ್, ಇಬ್ರು ಹಾಕೊಂಡ್ ತುಳಿತವ್ರೆ.
ಸಣ್ಣ ಸಣ್ಣ ಇಂಥವು ಇವಳು ಇಟ್ಕೊಂಡಿದ್ದಾಳಲ್ಲ.
ಆ್ಯಂಡ್ ನಮ್ಮನ್ನ ಪಿಕ್ ಮಾಡೋಕ್ಕೆ ಪುಟ್ಟಪ್ಪ ಬಂದಿದ್ದರು. ಸೊ ಆ್ಯಕ್ಚುಲಿ ನಾನು ತುಂಬ ಅಪ್ಡೇಟ್ಸ್ಗಳು ನಿಮಗೆ ಕೊಡೋದಿದೆ. ಅಂದರೆ ಎಲ್ಲಿದ್ದೀರಾ ಏನು ಅಂತ ನಾನು ಅಕ್ಕ ಚಾನಲಲ್ಲಿ ನಿಮ್ಮ ಕಮೆಂಟ್ಸ್ ಎಲ್ಲ ನಾನು ನೋಡ್ತಾ ಇರ್ತೀನಿ. ಬಟ್ ನನಗೆ ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಅದನ್ನೇ ನಾನು ಸಪ್ರೇಟಾಗಿ ಒಂದು ವ್ಲಾಗ್ ಮಾಡಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ಟೈಮ್ ಆಗುತ್ತೆ, ಎಲ್ಲರೂ ಯಾರು ಬೈಕೊಂಬೇಡಿ <laughs> ನೋಡಿ. ಖಂಡಿತ ಒಂದು ವ್ಲಾಗ್ ಅದಕ್ಕೆ ಅಂತಲೇ ನಾನು ಮಾಡ್ತೀನಿ. ಸೊ ಫ್ರೆಂಡ್ಸ್, ಗೊತ್ತು ಅಂದರೆ ಮನೇಲಿ ಇವಾಗ ದರ್ಶು, ರಿಷಿ, ಭುವನ್ ಅಷ್ಟೇ ಇರೋದು. ಬಟ್ ರಿಷಿ ಅವನು ಇವಾಗ ವರ್ಕ್ ಮಾಡ್ತಿದ್ದಾನೆ. ಬಟ್ ಅವನು ಲೀವ್ ಹಾಕ್ಬಿಟ್ಟು ಬಂದಿದ್ದ. ನಾವೆಲ್ಲ ಬರ್ತೀವಿ ಅಂತ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿಸಿ ಮಾಡಿ ಅವನೇ ಮಾಡಿ ಫುಲ್ ಕ್ಲೀನ್ ಇಟ್ಟಿದ್ದ. ಬಟ್ ಏನೇ ಅಂದ್ರೂ ಅತ್ತೆ ಮಾವ ಇಲ್ದಿರೋ ಮನೆ ಬಿಕೋ ಅಂತ ಅಂದೆ ಅನ್ನುತ್ತೆ ಅಲ್ವಾ. ಸೊ ನಾನು ಫಸ್ಟು ಬಂದು ನೋಡಿದ್ದೆ ಅತ್ತೆ ಫೋಟೋ, because ಮದುವೆ ಆದಾಗಲಿಂದ ನಾನು ಮನೆಗೆ ಬಂದಿರಲಿಲ್ಲ, ಅಂದರೆ ಅತ್ತೆ ಮನೆಗೆ ಬಂದಿರಲಿಲ್ಲ. ಹಾಗಾಗಿ ಬಂದು ಫಸ್ಟು ನಾನು ಅವರಿಗೆ ನಮಸ್ಕಾರ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ಡೇ ಹಬ್ಬ ಆದಮೇಲೆ ನಾವು ಮಮ್ಮಿ ಮನೆಗೂ ಹೋಗಿದ್ದೆ. ಸೊ ಅಲ್ಲೂ ಹೋಗಿ ಆ ಮಮ್ಮಿ ಫೋಟೋಗೆ ನಮಸ್ಕಾರ ಮಾಡ್ಕೊಂಡು ಬಂದೆ, because ಅವರ ಆಶೀರ್ವಾದ ನಮಗೆ ಬೇಕೇ ಬೇಕಲ್ವಾ. ಸೊ ಬಂದಾಗ ಡೈರೆಕ್ಟ್ ನಾವು ಜಯತ್ತೆ ಮನೆಗೆ ಹೋಗಿದ್ವಿ. ಅಲ್ಲಿ ಹೋಗ್ಬಿಟ್ಟು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತಲ್ಲೇ ಇದ್ದು ಸಂಜೆ ಅಷ್ಟರಲ್ಲಿ ಇಲ್ಲಿಗೆ ಬಂದು ಮತ್ತೆಲ್ಲ ನಾರ್ಮಲ್ ಊಟ ಎಲ್ಲ ಮಾಡಿಕೊಂಡು ಮಲ್ಕೊಂಡ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ನೆಕ್ಸ್ಟ್ ಡೇಗೆ ಅಮ್ಮ ಎಲ್ಲ ಬಂದಿದ್ದರು. ಸೊ ಅವ್ರ ಪಾಡಿಗೆ ಅವರು ಒಳಗಡೆ ಹೋಳಿಗೆ ಎಲ್ಲ ಮಾಡ್ತಾಯಿದ್ರು. ನಾವು ಈ ಕಡೆ ಪೂಜೆಗಳಿಗೆ ಏನೇನು ಬೇಕೋ ಅದನ್ನು ನಾವು ರೆಡಿ ಮಾಡ್ತಾಯಿದ್ವಿ. ಎಲ್ಲ ಗೊತ್ತಾಗ್ತಿದೆ.
ಅಲ್ಲ ಕಣೆ ಅಕ್ಕ, ನಾವಿಬ್ರು ಬೆಳಗ್ಗೆಯಿಂದ ಅಷ್ಟ್ ಕೆಲಸ ಮಾಡ್ತಿದೀವಿ. ಚಾಂದಿ ಒಂದ್ ಕೆಲ್ಸ ಬರೀ ವಿಡಿಯೋ ಮಾಡ್ಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು, ವಿಡಿಯೋ ಮೇಕಪ್ ಬಿಟ್ರೆ ಏನಾರು ಮಾಡ್ಕೊಂತಿದ್ಯಾ ನೀನು?
ಚಾಂದಿ ಒಂದ್ ಕೆಲ್ಸನ ಮಾಡಿಲ್ಲ ಫ್ರೆಂಡ್ಸ್. ಇವಾಗ ಸ್ನಾನ ಮಾಡ್ಕೊಂಡು ಗಂಡನ ಜೊತೆ ಇದ್ ಮಾಡ್ಕೊಂಡು ಬಂದಿದ್ದಾಳೆ ಫ್ರೆಂಡ್ಸ್.
ಚಾಂದಿ ಇಟ್ಕೊಂಡಿಲ್ವಾ?
ಹಣೆಗಿಟ್ಕಳೆ.
ಇಷ್ಟ್ ಜೋರಾಗಿ
ಇಟ್ಕೊಂಡಿದ್ದಾಳೆ. ಓ, ನೀವಿಬ್ರು ಒಂದಾ?
ಯಾ.
ಆಶಾ, ಪೂಜಾ, ಬರ್ರಿ ನನ್ ಕಡೆ.
ನೀವು ಮೂರ್ ಜನ ಇರೋದು ಒಂದೇ, ನಾವಿಬ್ರು ಇರೋದು ಒಂದೇ.
ಅಕ್ಕ ಬರ್ರಿ ನನ್ ಕಡೆ, ಅವಳೊಬ್ಳಿದ್ರೆ ಸಾಕು ನನ್ಗೆ. ಖುಷಿಮಾ, ನೀ ನನ್ ಕಡೆ ಆಯ್ತಾ?
ಅವಳು ಯಾವತ್ತಿದ್ರು ಪೂಜೆ ಹೋಗ್ರಲ್ಲ.
ಆ್ಯಂಡ್ ನಾನು ಹೇಳಿದ್ದೆ ನಿವಿ ಅವರು ಸ್ಯಾಟರ್ಡೆ ನೈಟ್ ಅಲ್ಲಿಂದ ಹೊರಡ್ತಾರೆ ಅಂತ ಅಂದ್ಬಿಟ್ಟು. So morning five ಓ ಕ್ಲಾಕ್ ಅನ್ನಂಗೆ ಬಂದಿದ್ದರು. ಆಮೇಲೆ ಅಪ್ಪ ಎಲ್ಲ ಬಂದಿರೋದ್ರಿಂದ ಅಳಿಯ ಮತ್ತು ಮಾವನ ಮಾತುಕತೆ ನಡೀತಾ ಇತ್ತು. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು, ನಾನು ಶಿಲ್ಪ ಅಕ್ಕ ಹಿಂಗೆಲ್ಲ ಸುಮ್ಮನೆ ನಾವು ಕಾಮಿಡಿಯಾಗಿ ಮಾತಾಡ್ತಿರ್ತೀವಿ, ಒಬ್ರಿಗೊಬ್ರು ಕಾಲು ಎಳೆಯೋದು ಈ ಥರ ಎಲ್ಲ ಮಾಡ್ತಿರ್ತೀವಿ. ಬಟ್ ಎಲ್ಲ ಜಸ್ಟ್ ಫನ್ ಅಷ್ಟೇ. ನಾವು ಅದನ್ನೇನು ಸೀರಿಯಸ್ಸಾಗಿ ತೊಗೊಂಡು ಮಾತಾಡಲ್ಲ. ಆ್ಯಂಡ್ ನೀವು ನೋಡೋರು ಅಷ್ಟೇ, ನೀವು ಅದನ್ನು ಪರ್ಸ್ನಲ್ಲು ಆಗಿ ಮಾತಾಡ್ತಿದ್ದೀವಿ ಅಂತ ನೀವೇನು ಅಂದ್ಕೊಬೇಡಿ. ನಾವು ಈ ಥರನೇ ಯಾವಾಗಲೂ ನನ್ನ ಬಗ್ಗೆ ಅವಳು ಹೇಳ್ಕೊಂಡು ಕಾಲು ಎಳೆಯೋದು, ಶಿಲ್ಪನ ಬಗ್ಗೆ ನಾನು ಹೇಳ್ಕೊಂಡು ಕಾಲು ಎಳೆಯೋದು, ಅಕ್ಕ ನಮ್ಮಿಬ್ಬರದ್ದು ಹಂಗೆ ಹಿಂಗೆ ಅಂತ ಫನ್ ಮಾಡೋದು. ಸೊ ಹಿಂಗೆ ಮಾಡ್ತಿರ್ತೀವಿ. ಇನ್ನು ಅಕ್ಕ ಚಾನಲಲ್ಲಿ ನೋಡ್ಬೋದು, ಅದರಲ್ಲಿ ಇನ್ನೂ ಕಂಪ್ಲೀಟಾಗಿ ನಾವು ಯಾವ ಥರ ಇರ್ತೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಪೂಜೆ ಮಾಡ್ತಿದ್ದಾರೆ, ಸೀರಿಯಸ್ನೆಸ್ ಇಲ್ವಾ ಇವರಿಗೆ ಅಂತಲೂ ಕೆಲವರಿಗೆ ಅನಿಸ್ಬೋದು. ಅಂದರೆ ಎಲ್ಲರೂ ಸೇರಿದಾಗ ಗೊತ್ತು, ಅದು ಇದು ಅಂತ ಮಾತಾಡ್ಕೊಂಡು ನಾವು ಇದು ಮಾಡ್ತೀವಿ. ಬಟ್ ಪೂಜೆ ಅಂತ ವಿಚಾರಕ್ಕೆ ಬಂತು ಅಂದರೆ ಆಬ್ವಿಯಸ್ಲಿ ಎಲ್ಲರೂ ಒಂಥರ ಒಂದು ಸೆಕೆಂಡ್ ಎಲ್ಲರೂ ಫುಲ್ ಎಮೋಷ್ನಲ್ ಆಗ್ತೀವಿ. ಅಲ್ಲೂ ಅಷ್ಟೇ ಆಶಾ, ಅಕ್ಕ, ಅತ್ತೆ ಎಲ್ಲರೂ ತುಂಬ ಜನ ಎಮೋಷ್ನಲ್ ಆದ್ವಿ ಅತ್ತೆಗೆ ಪೂಜೆ ಮಾಡುವಾಗ. ಬಟ್ ಮೇಯ್ನ್ ಏನಂದರೆ ನಾವು ಅದನ್ನೆಲ್ಲ ಕ್ಯಾಪ್ಚರ್ ಮಾಡಲ್ಲ, ಮೇ ಬಿ ಅಕ್ಕ ಮಾಡಿರ್ತಾರೆ ಅನಿಸುತ್ತೆ. ನಾವೆಲ್ಲ ಕ್ಯಾ ನಾನು ಕ್ಯಾಪ್ಚರ್ ಮಾಡಿಲ್ಲ, ಅದನ್ನೆಲ್ಲ ನಾನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಹಾಗಾಗಿ ನನ್ನರಲ್ಲಿ ಆ ಥರ ಏನೂ ಇಲ್ದಲೇ ಇರೋ ಕಾರಣ ಏನು ಸೀರಿಯಸ್ನೆಸ್ ಇಲ್ಲ ಇವರಿಗೆ ಅಂತ ನಿಮಗೆಲ್ಲ ಅನಿಸ್ಬೋದು. ಬಟ್ ಆ ಥರ ಏನೂ ಇಲ್ಲ.
ಇನ್ನೊಂದು ಹೇಳಬೇಕು ಅಂದರೆ, ಈ ಥರ ಎಲ್ಲರೂ ಸೇರೋ ಹಬ್ಬ ಅಂದರೆ ಎಡೆ ಇಡೋ ಹಬ್ಬ, ಈ ಥರದ್ರಲ್ಲೆಲ್ಲ ಫಸ್ಟು ನಾವು ಮಿಸ್ ಮಾಡ್ಕೊಳ್ಳೋದು ಮಮ್ಮಿನ. ಯಾಕಂದರೆ ಮನೆ ತುಂಬ ಮಮ್ಮಿ ಕಾಮಿಡಿ ಮಾಡ್ಕೊಂಡು, ಮಮ್ಮಿನೂ ನಮ್ಮ ಜೊತೆನೇ ಸೇರಿಬಿಡೋದು, ಅವರು ಕಾಮಿಡಿ ಮಾಡಿಕೊಂಡು ಓಡಾಡೋರು. ಒಂಥರ ಅಡುಗೆಲಂತೂ ನಮ್ಮ ಮಮ್ಮಿ ಎತ್ತಿದ ಕೈ ಅನ್ಬೋದು. ಅಂದರೆ ಪಟ ಪಟ ಅಂತ ಎಲ್ಲ ಮಾಡೋರು, ಯಾರ ಮೇಲೂ ಡಿಪೆಂಡ್ ಆಗ್ತಿರಲಿಲ್ಲ. ಸೊ ಹೋಳಿಗೆ ಇರಲಿ, ಪ್ರತಿಯೊಂದೇ ತಿಂಡಿ ಇರಲಿ, ಈ ಥರ ಹಬ್ಬದಲ್ಲಿ ಮಮ್ಮಿನ ತುಂಬ ಮಿಸ್ ಮಾಡ್ಕೊತೀವಿ.
ಆದಷ್ಟು ಬೇಗ ನಾನು ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
ಮನೆಗೆ ಯಾಕಮ್ಮ ಹೊಡಿತೀವಿ ನಾವು?
ಅದ್ ನೋಡಿದ್ರೆ ನಾನು ನನ್ನ ಮದ್ವೆಯಲ್ಲಿ
ಹೋಗ್ಬೇಕಾದ್ರೆ ತುಂಬಾ ಬೇಜಾರಾಯ್ತು ಅಂತ ಅಳ್ತಿದ್ದೆ. ಬಂದು ಕಾರಲ್ಲಿ ಹೋಗಿ ಕುತ್ಕೊಳ್ಳೋವರೆಗೂ ಅಳ್ತೆ. ಕಾರಲ್ಲಿ ಹೋಗಿ ಕುತ್ಕೊಂಡ್ಮೇಲೆ
ಅಯ್ಯ, ನೀನ್ ಇದು ಮಾಡ್ತಾ ಇದೀಯ, ಅವಳು ತೆಗ್ದು ಅದನ್ನೇ ಹಾಕ್ತಾಳೆ. ಆಫ್ ಮಾಡಿ,
ಅದಂಗೆ ಇಲ್ಲ, ಹೆಂಗ್ ಗೊತ್ತಾ, ಇವಳು ಅವಳನ್ ಕಾಲು ಎಳೆಯೋದು, ಅವಳು ಇವಳನ್.
ಆಫ್ ಮಾಡಿ.
ಇಟ್ಟಿದ್ರು ಅತ್ತೆ ಡೈ
ಡೈಲಿ ಉಪಯೋಗಿಸೋದನ್ನ ಇಟ್ಟಿದ್ದೀನಿ ಕಣ.
ಮಾಂಗಲ್ಯ ಸರ.
ಮಾಂಗಲ್ಯ ಚೈನ್ ಕರಿಮಣಿ ಅಂತ ಮಾಂಗಲ್ಯ ಚೈನ್ ಎಲ್ಲ ಬೇಡ ಮನೇಲಿ.
ಅದೇ ಈ ಸರ.
ಇಲ್ಲ ಇಲ್ಲ. ಬೇಗ ಬೆಳಗ್ಬಿಟ್ಟು ಬರ್ರ ಮೊದ್ಲಿಗೆ.
ಹಲೋ. ಹ್ಞೂ, ಸರಿ ಆಯ್ತು, ಆನ್ ಮಾಡಕ್ಕ ಮಾಡ್ತೀನಿ.
ಸಟೈಡ್ ಬಟಾರೆ.
ನೆತ್ತಿನ ಹುಟ್ಟೂರಟ್ಟಾಗ್ಲ ಕಟ್ ಮಾಡಿಸ್ತೀಯ.
ಹ್ಮ್.
ಆ್ಯಕ್ಚುಲಿ ನೀವೇ ಅವರಿಗೆ ಮದುವೆ ಆದಮೇಲೆ ಇದೇ ಫಸ್ಟ್ ಒಂದು ಪೂಜೆ, ಅಂದರೆ ಫ್ಯಾಮಿಲಿ ಪೂಜೆಗೆ ಅವ್ರು ಅಟೆಂಡ್ ಆಗ್ತಾ ಇರೋದು. ಪಾಪ ಅವರಿಗೂ ತುಂಬ ಅಲ್ಲಿ ಇರಬೇಕು ಅಂತ ಆಸೆ ಇತ್ತು, ಬಟ್ ರಜೆ ಇರಲಿಲ್ವಲ್ಲ. ನಂದಾದರೆ ವರ್ಕ್ ಫ್ರಮ್ ಹೋಮ್, ಲ್ಯಾಪ್ಟಾಪು ನಿವಿ ಅವರೇ ತೊಗೊಬಂದು ಕೊಟ್ಟರು ನನಗೆ. ನಾನು ಸ್ಟಾರ್ಟಿಂಗ್ ಹೋಗುವಾಗ ಮಂಡೇನೇ ರಿಟರ್ನ್ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಕಸಿನ್ಸ್ ಎಲ್ಲರೂ ಇದ್ರಲ್ಲ, ಸೊ ಎಲ್ಲರೂ ಇಲ್ಲೇ ಇರು ಅಂತ ಹೇಳಿದ್ರು. ಹಾಗಾಗಿ ನಿವಿ ನನಗೆ ಲ್ಯಾಪ್ಟಾಪ್ ತಂದು ಕೊಟ್ಟರು. ಅವರು ಅಷ್ಟೇ ನಮ್ಮ ಫ್ಯಾಮಿಲಿಗೆಲ್ಲ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ಎಲ್ಲರಿಗೂ ಇವಾಗ ನಿವಿ ಅಂದರೆ ಫೇವ್ರೇಟು, ನೀವಿಬ್ರು ನೀವಿಬ್ರು ಅಂತ ತುಂಬ ಎಲ್ ಕಸಿನ್ಸ್ ಎಲ್ಲರೂ ತುಂಬ ಆಸೆ ಮಾಡ್ತಾರೆ ನಿವಿನ.
ನೀವು ಅಲ್ಲಿಗೆ ಹೋಗಲ್ಲ?
ಕಮ್ಮಿ ಆಲ್ಮೋಸ್ಟ್ ಒಕ್ಕಲಿಗರಿಗೆಲ್ಲ ಕಾಲ್ಭೈರವೇಶ್ವರ.
ಏನಂದ್ರೆ ಈಶ್ವರ ಲಿಂಗಾಯತ್ಸ್ಗೆ, ಗೌಡ್ರಿಗೆ, ಎಲ್ಲ ಈಶ್ವರ.
ಅಂದರೆ ಈಶ್ವರ. ಈಶ್ವರ ಇಲ್ಲ ತಿರುಪತಿ ಅಲ್ವಾ ಅಕ್ಕ?
ಸ್ವರೂಪಗಳು ಬೇರೆ ಬೇರೆ.
ಸ್ವಲ್ಪ
ಮಲೆ ಮಹದೇಶ್ವರ,
ಒಟ್ಟು ಈಶ್ವರ ಬರುತ್ತೆ, ಈಶ್ವರ ಬರುತ್ತೆ.
ಒಟ್ಟಲ್ಲಿ ಈಶ್ವರ.
ಅಲ್ಲ, ಎಲ್ಲ ಅವರೇ. ನೀವು ಹೋಗಿ ಬನ್ನಿ. ನೈಟ್ ಬೇಕಾದ್ರೆ ಇವಳಲ್ಲಿ ಉಳ್ಕೊಂಡು ಅಲ್ಲೇ ಉಳ್ಕೊಳ್ಳಿ, ರಾಮು ಇದ್ದಾರೆ. ಆ, ನೀವು ಡ್ಯೂಟಿ ಮುಗಿಸ್ಕೊಂಡು ಸಂಜೆ ವಾಪಸ್ ಬಂದ್ರೆ ಮಂಗಳವಾರಕ್ಕೆ ಒಂದಿನ ರಜೆ ಅಂತ ಲೆಕ್ಕ ಹಾಕಿ.
ಎರಡನೇ ತಾರೀಕು
ಈಗ ಆಗಲ್ಲ ಅಂತಾರೆ. ಅಂದ್ರೆ ಮರಿ ಎಲ್ಲ ಕುಡಿಬೇಕು, ಮರಿ
ಯಾವತ್ತಂತಮ್ಮ?
ಎರಡನೇ ತಾರೀಕು ಇತ್ತು. ಅವಳೇನೋ ಹೇಳ್ತಾಳೆ,
ಎರಡನೇ ತಾರೀಕು ನಾನು ಕುದೂರಲ್ಲಿ.
ಇವಳೇನೋ ಹೇಳ್ತಾರೆ.
ಚಾಂದಿ ಇದ್ದಿದ್ರೆ ನಿನ್ನೆ ರಾತ್ರಿ ಅಂದಲಾದ್ರೂ ಚಿತ್ರಾನ್ನ ಮಾಡ್ಕೊಡ್ತಾ ಇದ್ಲು, ಆದ್ರೆ ಅದೆಲ್ಲ ಮಿಸ್.
ಏನ್ ಚಿತ್ರಾನ್ನ, ಪುಳಿಯೋಗ್ರೆ.
ನೀವಿ, ನೀನು ನಿಜ ಹೇಳು, ನಿನಗೆ ಒಂದ್ ಕಡೆ ಹ್ಯಾಪಿ ಆಗ್ತಿದೆ ತಾನೆ, ನನ್ನ ಫ್ರೆಂಡ್ಸ್ ಎಲ್ಲ ನಾಳೆ ಬರ್ತಾರೆ ಪಾರ್ಟಿ ಮಾಡ್ಕೊಂಡು?
ಹ್ಯಾಪಿ ಆಗ್ತಿಲ್ಲ, ಹ್ಯಾಪಿ ಆಗ್ತಾ ಇದೆ. ಹ್ಯಾಪಿ ಅಲ್ಲ, ಹ್ಯಾಪಿ ಆಗ್ತಾ
ಇವಳು ಇಂಗ್ಲಿಷ್ ತಡ್ಕೊಳಕ್ಕಾಗ್ದಲೆ ಊರಿಗೆ ಹೋಗುವಂತವ್ರು ಗಂಡ.
ಬೆಳಿಗ್ಗೆ ಬೆಳಿಗ್ಗೆ ಏನ್ ಗೊತ್ತಾ, ಬೆಳಿಗ್ಗೆ ಮೈಂಡು ಕರೆಕ್ಟ್ ಆಗಿದೆ.
ನೀವಿ ನಿಮ್ಮ ಮನೆಗೆ ಬರಲ್ಲ ನನ್ನ ಪಾರ್ಟಿಗೆ.
ಆಯ್ತು, ನಿಮ್ಮ ಮನೆಗೆ ನಾವು ಬರ್ತೀವಿ.
ಕುದೂರಲ್ಲಿ ಇರೋದು.
ಅಲ್ಲಿಗೆ ಬರಲ್ವಾ ನಾವು?
ಫುಲ್ ಫೇಮಸ್ ಮಾಡ್ತಾಳೆ ಅವ್ರ ಊರ್ನ.
ಕುದೂರು ಕುದೂರು ಏಕೆ?
ಕುದುರೆ ಅಕ್ಕ, ಕುದುರು.
ನನ್ನ ಗಂಡ ಎಲ್ಲಿರುವನು ಅದೇ ನನ್ನ ಮನೆ.
ಕುದುರು ಕುದುರೆ ಅಕ್ಕ.
ಕುದುರು, ನಾನು ಕುದುರೆ ಅಂತಾನೆ ಹೇಳೋದು.
ಏಕೆ?
ಚಿಟ್ಟೆ ಅಂತ ಹೇಳೋದ್ ನೀವು.
ಚಿಟ್ಟೆ ಏನು? Butterfly, butterfly, where are you going?
So next Nivi ಊಟ ಮುಗಿಸ್ಕೊಂಡು ಅವರು, ನಾನು ಹೇಳಿದ್ನಲ್ಲ, ಆ, ಮತ್ತೆ ನೈಟೇ ಅವರು ಹೊರಡ್ತಾರೆ ರಿಟರ್ನ್ ಅಂತ. ಸೊ ಭುವನ್ ಡ್ರಾಪ್ ಮಾಡೋಕ್ಕೆ ಹೋದ, ಟ್ವೆಲ್ ತರ್ಟಿಗೆ ಬಸ್ ಇತ್ತು. ಸೊ ಹಾಗೆ ಎಲ್ಲರೂ ಸೆಂಡ್ ಆಫ್ ಮಾಡ್ತಾ ಇದ್ವಿ. ಆ್ಯಂಡ್ ನನಗೆ ಸ್ವಲ್ಪ ನಿವಿಯವರೇ ನನಗೆ ಕಾಲು ಎಳಿತಾರೆ ತುಂಬ, ಹಾಗಾಗಿ ಎಲ್ಲರೂ ಒಳ್ಳೆ ಎಂಟರ್ಟೈನ್ಮೆಂಟ್ <laughs> ತಗೊತಾ ಇದ್ದರು.
ಚಾರ್ಜ್ ಹಾಕಂತೀನಿ.
ಅವ್ನ್ ಬರಲ್ಲ ಅನ್ನೋ ಖುಷಿಗೆ ಫುಲ್ ಚಾರ್ಜ್
ಪವರ್ ಬ್ಯಾಂಕ್ ಇದೆ. ನೀರಲ್ಲ, ರೆಡ್ ಬುಲ್.
ಹಾ, ಇವಾಗ ಹಂಗೆ ಚೇಂಜ್.
ನೀವೇ ನಿನ್ ಮುಖದಲ್ಲಿ ಅವಳನ್ನ ಮಿಸ್ ಮಾಡ್ಕೊಂತಿರೋ ಯಾವ ಲಕ್ಷಣನೂ ಕಾಣಿಸ್ತಿಲ್ಲ.
ನೀನ್ ಯಾಕೆ ಮಧ್ಯಾಹ್ನ ನಿಂಬೆ ಹಣ್ಣು ಹಿಂಡು ಅಂದ್ರೆ ಈಗ ಹಿಂಡ್ತಿದೀಯ?
ಕೋಸಂಬರಿಗೆ ಹಿಂಡು ಅಂದ್ರೆ ಇವಾಗ ಬಂದು ನಿಂತವಳೆ. ಅವ್ವ, ನನ್ ತಲೆ ನೋವು ಬಂದ್ಬಿಡ್ತು ನನಗೆ. ಬಾಯ್ ಬಾಯ್. ಅಯ್ಯೋ ಅಯ್ಯೋ, ಹಾ, ಓಕೆ ಬಾಯ್.
ಸೊ ನೋಡ್ಬೋದು, ನಿಮಗೂ ಎಲ್ಲ ನಗು ಬಂದಿರುತ್ತೆ. ಹೀಗೆ ನಮ್ಮ ನಿವಿ ತುಂಬ ಒಂಥರ ಜಾಲಿ ಪರ್ಸನ್ನು. ಜಾಲಿ ಅನ್ನೋದಕ್ಕಿಂತ ಒಂಥರ ಫ್ರೆಂಡ್ಲಿಯಾಗಿರ್ತಾರೆ ಎಲ್ಲರ ಹತ್ರನೂ. ಹಾಗಾಗಿ ಅವ್ರ ಜೊತೆ ಯಾರಿದ್ರೂ ಅವರಿಗೆ ಬೋರ್ ಆಗಲ್ಲ, ಅಷ್ಟು ಚೆನ್ನಾಗಿ ಅವರು ಮಾತಾಡಿಸ್ಕೊಂಡಿರ್ತಾರೆ. ನಮ್ಮ ಫ್ಯಾಮಿಲಿಯವರಂತೂ ಫುಲ್ ಫಿದಾ ಆಗಿಬಿಟ್ಟಿದ್ದಾರೆ ನಿವಿಗೆ. ಆ್ಯಂಡ್ ಒಂಥರ ಚೆನ್ನಾಗಿತ್ತು. ನಿವಿ ಹೋದ್ಮೇಲೆ ತುಂಬ ಬೇಜಾರಾಯಿತು, ಬಟ್ ಏನು ಮಾಡೋದು, ಕಸಿನ್ಸ್ ಇದ್ರಲ್ಲ, ಹಾಗಾಗಿ ನನಗೆ ಸ್ವಲ್ಪ ಓಕೆ ಓಕೆ ಆಯಿತು.
ಬನ್ರಿ ಎಲ್ರು ಹಿಂಗೆ.
ನಿಲ್ಸಕ್ಕೆ ತೆಗ್ದಿಲ್ಲ.
ಬರ್ತಿದ್ಯಾರ ಚೆನ್ನಾಗಿ.
ಅಲ್ಲಿ ಯಾವಳು ಗೊತ್ತ, ಅಲ್ಲಿ ಯಾರು ನಿಂತವ್ರೆ ಅಂತ. ಅತ್ತೆ, ಮಮ್ಮಿ ನೋಡ್ತಿದ್ದೀರಾ ಆ ಕಡೆ side? Miss you mummy, miss you ಅತ್ತೆ.
ಬಂಗಾರ ರಾಮ ರಾಮ
ಇದು ಗಾಳಿ ಬರ್ತಿದ್ಯಮ್ಮ?
ರಾಮ ರಾಮ ಜೈ ಜಯ ರಾಮ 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 ರಘುಪತಿ ರಾಮ.
ರಾಮ್ ರಾಮ್ ಮಾಡ್ ಬಂಗಾರ, ರಾಮ್ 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 ಮಾಡ್ ಬಂಗಾರ.
ರಾಮ್ ರಾಮ್ ಜೈ ಜೈ ರಾಮ್ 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 ಜೈ ಜೈ ರಾಮ್.
ಅದ್ ಸರಿ, ನಿಮ್ದು ಇದೊಂದು ಹಿಂಗೊಂದು ಅದೇ ಚೆನ್ನಾಗದ.
ಆಹಾ, ಹಂಗಲ್ಲ, ಹಿಂಗೆ ಅದು.
ಈಗ ತೋರ್ಸು, ಈಗ ತೋರ್ಸಿ.
ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸೊ ಮುಂದಿನ ವ್ಲಾಗು ಅಷ್ಟೇ, ತುಂಬ ಕಲರ್ಫುಲ್ ವ್ಲಾಗ್ ಅಂತ ಹೇಳ್ಬೋದು. ಹೋಳಿ ಹಬ್ಬ ಆಡಿದ್ವಿ ಎಲ್ಲರೂ. ಆ್ಯಂಡ್ ಎಲ್ಲಿ ಹೋಗಿದ್ವಿ ಏನು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಊರಿನ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಅಲ್ಲಿವರೆಗೂ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all.